ಧನ್ಯವಾದಗಳು. Dear friends, dear masters and dear gurus. Sir ನಮಸ್ತೆ.
Thank you sir, thank you so much. Masters, ಐಸೆ ಹಿ बैठी, ಹಾಗೆ ಕೂತ್ಕೊಳ್ಳಿ ಮಾಸ್ಟರ್ಸ್, ಧ್ಯಾನ ಸ್ಥಿತಿನಲ್ಲಿ, ಆದರೆ ಕಣ್ಣು ತೆರೆದು, आंखें खोल के ध्यान की स्थिति। कल एक सवाल पूछा गया था, कोई उसको याद करते हैं तो आज उसका जवाब मिलेगा। ನಿನ್ನೆ ಕೇಳಿದ ಪ್ರಶ್ನೆಯನ್ನ ಯಾರಾದರೂ ನೆನಪಿಸಿದ್ರೆ ಇವತ್ತು ಅದಕ್ಕೆ ಉತ್ತರ, ಇಲ್ಲ ಅಂದ್ರೆ ಮೂರು ಗಂಟೆ ಧ್ಯಾನ ಮಾಡಿದಿರಿ, ಸೆಷನ್ ಮುಗೀತು. अगर याद नहीं दिलाते तो तीन घंटे का ध्यान सेशन हो गया और अब सेशन कंप्लीट हो जाएगा, क्लोज हो जाएगा। एक मिनट में आधा मिनट ऑलरेडी ले चुके हैं आप और आधा मिनट है। आराम से आइए ध्यान से बाहर, कोई जल्दबाजी नहीं। और एक मिनट चाहे तो ले लीजिए, नो प्रॉब्लम, लेकिन ध्यान से कभी जल्दबाजी से नहीं आना, लिख के रखिए। चाहे कुछ भी हो, चाहे कुछ भी हो, या कोई जन्म ले या किसी की मृत्यु हो, ध्यान से जल्दबाजी में नहीं आना। किसी का अभिषेक हो या किसी का कुछ और, किसी भी हाल में ध्यान से, ध्यान स्थिति से विचलित न होने के कृत संकल्प होने चाहिए। ठीक है, याद नहीं दिलाएंगे तो सेशन कंप्लीट करेंगे। कोई हैंड रेज नहीं किए हैं तो सेशन कंप्लीट हो जाएगा। यस, शोभा पाटिल मैडम, ಹೇಳಿ ಮೇಡಮ್. ಮೇಡಮ್ ಕೇಳಿಸ್ತಾ ಇಲ್ಲ ನೀವು ಮಾತಾಡೋದು. ಅನ್ಮ್ಯೂಟ್ ಮಾಡಿದ್ರೆ ನೋ ಪ್ರಾಬ್ಲಮ್, ಬಟ್ ಯಾಕೋ ಕೇಳಿಸ್ತಾ ಇಲ್ಲ ನೋಡಿ, ಕೇಳಿಸ್ತಾ ಇಲ್ಲ. ಹಾ, ಈಗ ಮಾತಾಡಿ. ಸೌಂಡ್ ಇಟ್ಕೊಂಡಿದಿರೋ ಇಲ್ಲೋ ನೋಡಿ ನಿಮ್ಮ ಮೊಬೈಲ್ಗೆ.
ಅವರೊಬ್ಬರಿಗೆ ನೆನಪಿರೋದ ನಿನ್ನೆ ಕ್ವಶನ್, ಬೇರೆ ಯಾರಿಗೂ ನೆನಪಿಲ್ಲ. Very good.
ಕೇಳಿಸ್ತಾ ಇದೆಯಾ?
Sujata madam ಮಾತಾಡಿ. ಹಾ, ಮಾತಾಡಿ ಮೇಡಮ್.
ಹಾ ಸರ್.
ಹಾ,
ಮಾತಾಡ್ರಿ ಮೇಡಮ್, ಹ್ಯಾಂಡ್ ರೈಸ್ ಮಾಡಿಲ್ಲ, ಹಂಗ ಸ್ಕ್ರೀನ್ ಮ್ಯಾಗ ಇದೆ.
ನಮಸ್ತೆ ಸರ್.
ಎಸ್, ಮಾತಾಡ್ರಿ.
ಓಕೆ.
ನಮಸ್ತೆ.
ಇವತ್ತು ತುಂಬಾ ತುಂಬಾ ಚೆನ್ನಾಗಾಯ್ತು ಸರ್. ಆ ಎಷ್ಟು ಕೂತ್ಕೊಂಡಿದ್ದೀನಂದ್ರೆ ನನಗೆ ಕಾಲ್ ಮಾಮೂಲಿ ಚಕ್ರ ಮಕ್ಕಳು ಹಾಕೊಂಡೆ ಕೂತಿದ್ದೀನಿ. ಆ ಯಾವತ್ತೂ ಕೂತಿರ್ಲಿಲ್ಲ ಅಷ್ಟೊಂದು, ಅಷ್ಟು ಎನರ್ಜಿ ಇತ್ತು ನನಗೆ. ಮೂರು ಕಾಲಿಂದ ಕೂತ್ಕೊಂಡಿದ್ದೀನಿ. ಇಷ್ಟೊತ್ತರೆಗೂ ಒಂದ್ ಎಷ್ಟು ಎನರ್ಜಿ ಬರ್ತಾ ಇತ್ತು ಅಂದ್ರೆ ಅಷ್ಟು ಎನರ್ಜಿ ಸಿಗ್ತಾ ಇತ್ತು. ಅವೇರ್ನೆಸ್ ಅಲ್ಲಿ ಇದ್ದೀನಿ. ಆದ್ರೆ ಇವತ್ತು ಏನಾಗ್ತಾ ಇತ್ತು ಅಂದ್ರೆ ನನ್ಗೆ ಆ ಒಂದು ಸ್ವಲ್ಪ ಹೊತ್ತಿಗೆ ಆದ್ಮೇಲೆ ಒಂದು ಈಗ ಒಂದು ಅರ್ಧ ಗಂಟೆ ಹಿಂದ್ಗಡೆ ಬಾಡಿ ಫುಲ್ ನೆಲಕ್ಕೆ ಬಾಗ್ತಾ ಇದೆ ಸರ್ ಮುಂದೆ. ಯಾವತ್ತೂ ನನಗೆ ಹಂಗ ಆಗಿಲ್ಲ. ಮತ್ತೆ ಅವೇರ್ನೆಸ್ ಇದೆ, ಫುಲ್ ಬಾಡಿ ಬಾಗ್ತಾ ಇದೆ ನೆಲಕ್ ತರ. ಮತ್ತೆ ಕೂತ್ಕೋತೀನಿ, ಮತ್ತೆ ಹಿಂಗೆ ಆಗ್ತಾ ಇದೆ. ಒಂದ್ ಜಸ್ಟ್ ಒಂದು ಆ ಹತ್ತು ಹದಿನೈದು ನಿಮಿಷ ಹಿಂಗಾಯ್ತು ಸರ್. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಬಟ್ ಅವೇರ್ನೆಸ್ ಇದೆ, ಎನರ್ಜಿ ಬರ್ತಾ ಇದೆ.
ನೀವು ಬೇರೆ ಯಾವ ಕ್ಲಾಸ್ಗಳನ್ನು ಕೇಳಿಲ್ವಾ ಮೇಡಮ್, ಯಾಕೆ ಹಿಂಗಾಗುತ್ತೆ ಅಂತ?
ಹ್ಮ್ ಸರ್.
ಒಮ್ಮೆ ಬೇರೆ ಯಾವ ಕ್ಲಾಸು ಅಟೆಂಡ್ ಆಗಿಲ್ಲ, ಶರೀರ ಧ್ಯಾನದಲ್ಲಿ ಏನೇನ್ ಪೊಸಿಷನ್ ತಗೊಳುತ್ತೆ ಅಂತ. ಎಷ್ಟ್ ದಿವಸದಿಂದ ಧ್ಯಾನ ಮಾಡ್ತಾ ಇದ್ದೀರಿ?
ಹಾ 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 ಹಾ
ಎಷ್ಟ್ ದಿವಸದಿಂದ ಧ್ಯಾನ ಮಾಡ್ತಾ ಇದ್ದೀರಿ?
ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀನಿ ಸರ್.
ಇದು ಯಾಕೆ ಹಿಂಗಾಗುತ್ತೆ ಅಂತ ಇಲ್ಲಿವರೆಗೆ ಒಬ್ರು ಹೇಳಿಲ್ಲ ನಿಮ್ಗೆ? ಒಂದ್ ದಿನಾನು ಗೊತ್ತಿಲ್ಲ ನಿಮ್ಗೆ?
ಇಲ್ಲ, ಇದೇ ಫಸ್ಟ್ ಟೈಮ್ ನನಗೆ ಹಿಂಗಾಗಿದ್ದು.
ಬೇರೆಯವರ ಅನುಭವಗಳನ್ನ ಕೇಳಿಲ್ಲ?
ಇಲ್ಲ ಸರ್, ಕೇಳ್ತಾ ಇರ್ತೀನಿ, ಬಟ್ ನನಗೆ ಯಾಕೆ ಹಿಂಗ್ ಇವತ್ತೇ ಇವತ್ತೇ ಹಿಂಗಾಗಿದೆ ಸರ್?
ಈ ವಿಷಯ ಎಕ್ಸ್ಟ್ರಾ ಯಾಕೆ ಮಾತು? ಇಂಥ ಅನುಭವ, ಈ ಅನುಭವ ಬೇರೆಯವರಿಗೆ ಆಗಿರೋದನ್ನ ನೀವು ಕೇಳಿದಿರೋ ಇಲ್ಲೋ?
ಇಲ್ಲ ಇಲ್ಲ ಸರ್, ಅಂದ್ರೆ ಸುಮ್ನೆ ಹಿಂಗೆ ಆ ಕಡೆ ಈ ಕಡೆ ಹಿಂಗೆ ಆಗಿ ಕತ್ ಬಾಗೋದು ಹಿಂಗ ಆಗಿದೆ ಅಂತ ಕೇಳಿದೀನಿ.
ಹ್ಮ್.
ಬಟ್ ಟುಡೇ ಬಹಳ
ಅದಕ್ಕೆ ಉತ್ತರ ಏನ್ ಕೇಳಿದಿರಿ? ಉತ್ತಮ ಧ್ಯಾನ ಸ್ಥಿತಿನಲ್ಲಿದ್ದೀರಿ, ಎಕ್ಸ್ಟ್ರಾ ಮಾತ್ ಮಾತಾಡಿ ವೇಸ್ಟ್ ಮಾಡ್ತಾ ಇದ್ರಿ ಟೈಮ್.
ನನಗೆ ಮರ್ತೋಗಿದೆ. ಇಲ್ಲ, ಮ- ಮರ್ತೋಗಿದೆ ಸರ್.
ನಾವು ಇನ್ನೊಬ್ಬರ ಅನುಭವಗಳನ್ನ ಕೇಳದೇ ಇದ್ರೆ ಹಿಂಗಾಗುತ್ತೆ ಮಾಸ್ಟರ್ಸ್. ಎಷ್ಟೋ ವರ್ಷಗಳಿಂದ ಧ್ಯಾನ ಮಾಡ್ತಾ ಇದ್ದಾರೆ.
ಕೇಳ್ತಾ ಇರ್ತೀನಿ ಸರ್.
ಧ್ಯಾನಕ್ಕೆ ಧ್ಯಾನಕ್ಕೆ ಕುಳಿತಾಗ ಶರೀರ ಹೀಗೆ ವಾಲುತ್ತೆ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ ಅಂದ್ರೆ, ಪತ್ರಿ ಸರ್ ಹೇಳಿದಂತ ಇನ್ನೊಬ್ಬರ ಅನುಭವಗಳನ್ನ ಕೇಳಿ ಅಂತ ಹೇಳಿದಂತ ಮಾತನ್ನ ನಾವೆಷ್ಟು ಪಾಲಿಸ್ತಾ ಇದೀವಿ ಮೇಡಮ್?
ಬೇರೆ
ಧ್ಯಾನದಲ್ಲಿ ಹಂಗ ಹಂಗಾಗುತ್ತೆ.
ಹ್ಮ್
ಆದದ್ದನ್ನ ಆಗ್ಲಿಕ್ಕೆ ಬಿಡ್ಬೇಕು. ನೀವು ಶ್ವಾಸದ ಕಡೆ ಗಮನ ಕೊಡ್ಬೇಕು, ಮಿಕ್ಕಿದ ಕಡೆ ಗಮನ ಕೊಡ್ಬಾರ್ದು. ನಮ್ ಕೆಲಸ ಶ್ವಾಸದ ಮೇಲೆ ಗಮನ.
okay, thank you sir.
ಶ್ವಾಸ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಳ್ಳುತ್ತೆ,
Okay, thank you sir. Thank.
ಮಿಕ್ಕಿದ್ದು ನಮ್ ಬಿಸ್ನೆಸ್ ಅಲ್ಲ.
Yes yes madam, ಆ yes Kusuma madam, yes. ಇದು ಸ್ಪಿರಿಚುವಲ್ ರಿಯಾಲಿಟಿ ಸಿಡಿನ ಗ್ರೂಪ್ ಅಲ್ಲಿ ಹಾಕ್ತೀವಿ ಸರ್, ಎಲ್ಲ ಗ್ರೂಪ್ ಅಲ್ಲಿ ಮತ್ತೆ ಮತ್ತೆ ಹಾಕಿಬಿಡಿ ಸರ್, ಯಾಕಂದ್ರೆ ಇವರು ತಮ್ಮ ಅನುಭವ ಬಂದಾಗ ಮಾತ್ರ ಮೇಲೆ ಬರೋದು.
ಹಾಕಿದ್ದೇನೆ ಸರ್, ಹಾಕಿದ್ದೇನೆ ನಿನ್ನೆ. Okay sir.
ಗ್ರೂಪ್ ಅಲ್ಲಿ ಇರೋದನ್ನ ಮೂರ್ ಸಾವಿರ ಜನ ಗ್ರೂಪ್ ಅಲ್ಲಿ ಇದ್ದಾರೆ, ನೂರ್ ಇನ್ನೂರು ಜನ ನೋಡ್ತಾ ಇದ್ದಾರೆ. ಅಂದ್ರೆ ಮೂರ್ ಸಾವಿರ ಜನರಲ್ಲಿ ಒಂದು ಫೈವ್ ಟೆನ್ ಪರ್ಸೆಂಟ್ ಎಚ್ಚರವಾಗಿದ್ದಾರೆ. ನೋ ಪ್ರಾಬ್ಲಮ್, ಒಬ್ಬರೇ ಇದ್ರು ನಾವು ಹಾಕೋಣ. ಓಹೋ, ನೋಡಿ ಅಂತ ನಿನ್ನೆ ಹೇಳಿದ್ನಾ? Okay, thank you thank you. ಅದು ಹೇಳಿದ್ದನ್ನ yes, thank you so much madam. Masters, ಒಂದು ಸಜೆಷನ್ ಕೊಡ್ತೀವಿ ಅಂದ್ರೆ ಸ್ವಲ್ಪ ಪಾಲಿಸ್ಬೇಕು. ನಿನ್ನೆ ಒಂದು ವಿಡಿಯೋ ನೋಡಿ ಅಂತ ಹೇಳಿದ್ವಿ, ನೋಡಿಲ್ಲ. ನಿನ್ನೆ ಏನು ಪ್ರಶ್ನೆ ಅಂತ ಹೇಳಿ ಕೇಳಿದ್ವಿ, ಒಬ್ರು ಇಬ್ರು ಕೈ ಎತ್ತಿದ್ದಾರೆ. ಶೋಭಾ ಪಾಟೀಲ್ ಮೇಡಮ್, ಅರ್ಥ ಆಗ್ತದೆ ನಾವ್ ಯಾಕೆ ಹಿಂದೆ ಉಳಿತೀವಿ ಅಂತ? ಒಬ್ಬ ಮಾಸ್ಟರ್ ಹೇಳೋದನ್ನ ನಾವು ಗಂಭೀರವಾಗಿ ತಗೊಳ್ಳೋದಿಲ್ಲ, ನಮ್ಮ ಮಟ್ಟಕ್ಕೇನೆ ತಗೊಂಡು ಹೋಗ್ತೀವಿ. ನಮಗೆ ಯಾವಾಗ ಬೇಕೋ ಅವಾಗ ಎದ್ದು ಕೂತ್ಕೊಳ್ತೀವಿ. ನೋ ಪ್ರಾಬ್ಲಮ್, ಕೂತ್ಕೊಳ್ಳಿ. ಪಿ ಎಸ್ ಎಸ್ ಎಂ ಪ್ರತಿಯೊಬ್ಬರ ಪ್ರಶ್ನೆಗೂ ಉತ್ತರವನ್ನು ನೀಡಲು ತನ್ನ ಉಸಿರು ಇರುವವರೆಗೂ ಸನ್ನದ್ಧವಾಗಿದೆ, ಭೂಮಂಡಲವನ್ನು ಸತ್ಯಲೋಕ ಮಾಡುವವರೆಗೂ ಸನ್ನದ್ಧವಾಗಿದೆ. ಆದರೂ ಇಷ್ಟು ವರ್ಷ ಧ್ಯಾನ ಮಾಡ್ತಿದ್ದೀನಿ ಅಂತ ಹೇಳುವಂತ ತಮ್ಮ ಸೀನಿಯರ್ಸ್ಗೆ ರಿಕ್ವೆಸ್ಟ್ ಏನು ಅಂದ್ರೆ, ಒಂದಷ್ಟು ಬೇಸಿಕ್ಸ್ ಅನ್ನ ತಿಳ್ಕೋಬೇಕು ನೀವು. Patri sir books basic books, basic. ಒಂದು ಲಕ್ಷ ಪುಸ್ತಕಗಳನ್ನ ಓದಿ ಅರೆದು ಹಿಂಡಿ ರಸ ತೆಗೆದು ಹನಿ ಹನಿ ಡ್ರಾಪ್ ಮಾಡಿ ಅಮೃತ ಬಿಂದು ಮಾಡಿ ಬಾಯಿಗೆ ಹಾಕ್ತಾರಲ್ಲ ಬದುಕುವಾಗ, ಹಾಗೆ ಪತ್ರಿ ಸರ್ ಬುಕ್ಸ್ ಒಂದು ಲಕ್ಷ ಪುಸ್ತಕ ನೀವು ಓದೋದ್ ಬೇಡ. ಓಶೋ ಒಂದೂವರೆ ಲಕ್ಷ ಪುಸ್ತಕ ಓದಿದ್ರೆ ನೀವು ಒಂದೂವರೆ ಲಕ್ಷ ಓದೋದ್ ಬೇಡ, ಅವರ ಆರ್ನೂರ ಐವತ್ತು ಪುಸ್ತಕಗಳನ್ನ ಓದಿ ಸಾಕು. ಆ ಒಂದೂವರೆ ಲಕ್ಷ ಪುಸ್ತಕಗಳ ಸಾರ ಇದೆ. ಓಶೋ ಅವರ ಆರ್ನೂರ ಐವತ್ತು ಪುಸ್ತಕ ಇದೆ, ಪತ್ರಿ ಸರ್ದು ಅರವತ್ತೈದು, ಅದರ ಟೆನ್ ಪರ್ಸೆಂಟ್ ಅರವತ್ತೈದು ಪುಸ್ತಕ ಇದೆ. ಒಂದು ಲಕ್ಷ ಪುಸ್ತಕಗಳ ಸಾರ. ಒಂದು ಲಕ್ಷ ಪುಸ್ತಕಗಳ ಸಾರ ಇಷ್ಟು ಪುಸ್ತಕಗಳಲ್ಲಿದೆ ಪತ್ರಿ ಸರ್ದು. ಅಷ್ಟು ಓದೋದಕ್ಕಾಗೋದಿಲ್ಲ ನಿಮ್ಗೆ? ಒಂದು ಐಸ್ ಕ್ರೀಮ್ ಬೇಕಾದ್ರೆ ಅವ್ರು ಹೇಳಿದಷ್ಟು ಬೆಲೆ ಕೊಟ್ಟು ಕೊಂಡ್ಕೊಳ್ತೀರಿ. ಒಂದೇನೋ ತಿನಿಸು ಉಣಿಸು ಬೇಕಾದ್ರೆ ಅವ್ರು ಹೇಳಿದಷ್ಟು ಬೆಲೆ ಕೊಟ್ಟು ಕೊಂಡ್ಕೊಳ್ತೀರಿ. ಒಂದು ವಸ್ತು ಒಡವೆ ಬೇಕಾದ್ರೆ ಹೇಳಿದಷ್ಟು ಬೆಲೆ ಕೊಟ್ಟು ಕೊಂಡ್ಕೊಳ್ತೀರಿ.
ಹಣ್ಣು ಹಂಪಲದಲ್ಲಿ, ಕಾಯಿಪಲ್ಲೆಯಲ್ಲಿ ಚೌಕಾಸಿ ಮಾಡ್ತೀರಿ. ಆಧ್ಯಾತ್ಮಿಕ ಪುಸ್ತಕದಲ್ಲಿ ಅಂತೂ ಅದು ಲೆಕ್ಕವೇ ಇಲ್ಲ. ಆಧ್ಯಾತ್ಮಿಕ ತೃಷೆ ಇದೆ ಅಂದ್ರೆ, ಆಧ್ಯಾತ್ಮಿಕ ವಿಕಾಸದ ತೃಷೆ ಇದೆ ಅಂದ್ರೆ ಅದಕ್ಕೆ ನಾವು ಸನ್ನದ್ಧವಾಗಿರ್ಬೇಕು. ಸ್ವಲ್ಪ ಆದ್ರೂ ನಾವು ಪೇ ಮಾಡ್ಬೇಕು, ನಮ್ಮ ಅಟೆನ್ಷನ್ ಅನ್ನ ಪೇ ಮಾಡ್ಬೇಕು. ನಿಮ್ಗೇನ್ ದುಡ್ಡು ಪೇ ಮಾಡಂಗಿಲ್ಲ. ಸಾರ ಸರ್ವಸ್ವವನ್ನ, ಪತ್ರಿ ಸರ್ ಪುಸ್ತಕಗಳ ಸಾರ ಸರ್ವಸ್ವವನ್ನ ಎಲ್ಲ ಭಾಷೆಯಲ್ಲೂ ಆಡಿಯೋದಲ್ಲೂ ಇದೆ, ನಿಮ್ಮ ಮೊಬೈಲ್ ಅಲ್ಲಿ ಫ್ರೀ ಆಗಿ ಮನೆಗೆ ಬರುತ್ತೆ. ಅಷ್ಟು ನಾವು ನೋಡೋದಿಲ್ವೇ? ಅಬ್ಬಾ, ಆಯ್ತಾ ಶೋಭಾ ಪಟೇಲ್ ಮೇಡಮ್? ನಾವು ನಮ್ಮನ್ನ ಮೂರು ಗಂಟೆ ಅರಿದು ತಿಕ್ಕಿ ಉಜ್ಜಿ ಹೊರಗಲ್ಲಿಗೆ ಹಚ್ಚಿ ನಮ್ಮನ್ನ ಅಪ್ಪಟ ಚಿನ್ನ ಮಾಡ್ಕೊಳ್ಳೋದಕ್ಕೆ ನಾವು ತಯಾರಿದ್ದಾಗ ನಾವು ಇದನ್ನೂ ಅಷ್ಟು ಪ್ರಯತ್ನಗಳನ್ನು ಮಾಡಬೇಕು. ಮಾಸ್ಟರ್ಸ್, ನೀವು ಬ್ರಹ್ಮರ್ಷಿ ಆಗ್ಬೇಕು ಅಂದ್ರೆ ಬ್ರಹ್ಮರ್ಷಿ ಪಿತಾಮಹ ಬರೆದ ಪುಸ್ತಕಗಳು ನಿಮ್ಗೆ ಮ್ಯಾಂಡೇಟರಿ, ಕಾನೂನುಬದ್ಧ ಪುಸ್ತಕಗಳು ಅಂತಾರಲ್ಲ, ಸಂವಿಧಾನಬದ್ಧ ಪುಸ್ತಕಗಳು ಅಂತಾರಲ್ಲ, ಹಂಗೆ ಅದನ್ನ ತಿಳ್ಕೊಳ್ಬೇಕಾದದ್ದು ನಿಮ್ಮ ಧರ್ಮ, ನಮ್ಮ ಧರ್ಮ. ಇದೊಂದು ಜಾತ್ರೆ ಅಲ್ಲ, ಇದೊಂದು ಪ್ರಜ್ಞಾವಂತರ ಸಮೂಹ. ಮಹಾಯಜ್ಞವನ್ನು ನೆರವೇರಿಸುವ ಧ್ಯಾನ ಅದ್ವೈರ್ಯು ಅವರ ಸಮೂಹ. ಆ ಮಟ್ಟಿಗೆ ನಮ್ಮನ್ನು ನಾವು ಅಣಿಗೊಳಿಸಿಕೊಳ್ಳಬೇಕು. ಹೇಳ್ತಾ ಇದ್ರೆ ಆ ಕಡೆ ಹೋಗ್ತಾರೆ, ಸ್ಕ್ರೀನ್ ಬಿಟ್ಟು ಯಾರಿಗೆ ಹೇಳ್ಬೇಕು? ಪ್ರಶ್ನೆ ಕೇಳಿದವರೇ ಆಚೆ ಹೋದಾಗ ಯಾರಿಗೆ ಹೇಳ್ಬೇಕು ನಾವು? ಎಷ್ಟು ಕಷ್ಟ ಅನಿಸ್ತಾ ಇದೆಯಲ್ಲ ಶೋಭಾ ಮೇಡಮ್ ಉತ್ತರ ಕೇಳೋದು. ಆದ್ರೆ ಶೋಭಾ ಮೇಡಮ್ ಅವರಿಗೆ ಜೋರಾಗಿ ಚಪ್ಪಾಳೆ ಕೊಡಿ, ಯಾಕೆ ಅಂತ ಹೇಳ್ತೀನಿ. ಸರ್ ಅನ್ಮ್ಯೂಟ್ ಕೊಡಿ ಎಲ್ರಿಗೂ.
ಮೊದಲು ಚಪ್ಪಾಳೆ ಕೊಡಿ, ಆಮೇಲೆ ಯಾಕೆ ಅಂತ ಹೇಳ್ತೀನಿ.
Thank you sir. Thank you. ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಎಸ್, ಇಷ್ಟು ಮುಖದ ಮೇಲೆ ರಪ ರಪ ಅಂತ ಹೊಡೆದ ಹೊಡೆದಂತೆ ಮಾತಾಡಿದ್ರು ಕೂಡ
ಅಲ್ಲ ಸರ್, ಅವ್ರನ್ನ ನೋಡಿ ಇನ್ನೊಬ್ರು ತಿಳ್ಕೊಳ್ಳಿ ಅಂತ.
ಸುಮ್ಮನೆ ಸರ್ ಅನ್ಮ್ಯೂ ಸರ್ ಮ್ಯೂಟ್ ಮಾಡಿ.
Congratulations, thank you.
ಇಷ್ಟು ಅಂತ ಪಡೆದ್ರು ಕೂಡ ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇದಾರಲ್ಲ, ಆ ಪೇಷನ್ಸಿಗೆ. ವಿಡಿಯೋ ಹಾಕ್ಬಿಡಿ ಸರ್ ಗ್ರೂಪಲ್ಲಿ, ಬೇಕಾದವ್ರು ನೋಡ್ಕೊಳ್ಳಿ. ಯೂಟ್ಯೂಬಲ್ಲಿ ಅವ್ರಿಗೆ ಹುಡ್ಕೋದು ಬೇಡ, ಗ್ರೂಪಲ್ಲಿ ಹಾಕ್ಬಿಡಿ, ನೋಡ್ಕೊಳ್ಳೋರು ಸರಿಯಾಗಿ ನೋಡ್ಕೊಳ್ಳಿ. Okay sir. Yes, Nagegowda sir, doctor Nagegowda sir ನಮಸ್ತೆ, ಹೇಳಿ ಸರ್.
ನಮಸ್ತೆ ನಮಸ್ತೆ ಸರ್. ಸರ್, ನಿನ್ನೆ ಸ್ಪಿರಿಚುವಲ್ ರಿಯಾಲಿಟಿ ವಿಡಿಯೋ ನೋಡಿ ಸರ್, ಅದು ಟೂ ಟೈಮ್ಸ್ ನೋಡಿದೆ ನಾನು. ಅದು ಇಂಗ್ಲೀಷ್ ಅಲ್ಲಿ ವರ್ಷನ್ ಇತ್ತು, ಕನ್ನಡ ವರ್ಷನ್ ಇತ್ತು.
ವೆರಿ ಗುಡ್.
ಸೊ ಬಹಳಷ್ಟು ಕ್ವಶನ್ಗಳಿದ್ದು ನನ್ನ ಮನಸ್ಸಲ್ಲಿ. ನಿನ್ನೆ ನಿಮಗೆ ಟೈಮ್ ಸಿಗ್ಲಿಲ್ಲ ಅನ್ಸುತ್ತೆ, ಬಟ್ ನನಗೂ ಟೈಮ್ ಇರಲಿಲ್ಲ.
ಹ್ಮ್
ಸೊ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಅದೊಂದೇ ವಿಡಿಯೋ ಸಾಕಾಗುತ್ತೆ.
ಎಸ್, ಎಂಥ ಮಾತು. ಕನಿಷ್ಠ ಒಂದು ಸಾವಿರ ಪ್ರಶ್ನೆಗಳಿಗೆ ಆ ವಿಡಿಯೋ ಉತ್ತರ ಕೊಡುತ್ತೆ. ಎಸ್, ಆಶಾ ಮೇಡಮ್ ಹಿಂದಿ ಮೇ ಬೋಲ್ತಾ. ಕನಿಷ್ಠ ಒಂದು ಸಾವಿರ ಪ್ರಶ್ನೆಗಳಿಗೆ ಆ ವಿಡಿಯೋ ಉತ್ತರ, ಕನಿಷ್ಠ ಒಂದು ಸಾವಿರ ಪ್ರಶ್ನೆಗಳಿಗೆ ಸರ್. ಮತ್ತು ನೋಡ್ತಾ ಹೋದ್ರೆ ಮತ್ತೂ ಇದೆ, ಮತ್ತು ನೋಡ್ತಾ ಇದ್ರೆ ಮತ್ತೂ ಮತ್ತೂ ಇದೆ.
ಹೌದೌದು. ಸೊ ಒಂದ್ಸಲ ನೋಡಿದ್ರೆ ಗೊತ್ತಾಗ ಒಂದು ಒಂದ್ ಐದಾರು ಸಲ ನೋಡ್ಬೇಕು, at least minimum one day ಅದನ್ನ.
minimum. ನಮ್ಮ ಅನುಭವಗಳು ಹೆಚ್ಚಿದ ಮೇಲೆ ಮತ್ತೊಮ್ಮೆ ನೋಡ್ಬೇಕು, ಮತ್ತು ಅನುಭವಗಳು ಹೆಚ್ಚಿದ ಮೇಲೆ ಮತ್ತೊಮ್ಮೆ ನೋಡ್ಬೇಕು.
Yes sir, yes, you have to repeat it. Otherwise ನಾವು ಏನಾಗುತ್ತೆ, ಅದನ್ನ ನಾವು ಅನುಭವಿಸಕ್ ಆಗೋದಿಲ್ಲ.
Yes, exactly.
So
Thank you so much.
so okay, thank you sir, thank you very much. ಇವತ್ತು ನಿಮ್ಮ ವಿಡಿಯೋ ಚೆನ್ನಾಗಾಯ್ತು.
Thank you. ಅಲ್ಲ, ಎಸ್, ನಿನ್ನೆ ಆ ವಿಡಿಯೋ ನೋಡೋದಕ್ಕೆ ಹೇಳಿದ್ದು, ಈಗ ಡಾಕ್ಟರ್ ನಾಗೇಗೌಡ ಸರ್ ಅವರು ಅದನ್ನ ನೋಡ್ಕೊಂಡು ಬಂದಿದ್ದಾರೆ. ಅದೇನ್ ತೋರ್ಸುತ್ತೆ ಗೊತ್ತಾ? ಅವರು ಒಬ್ಬ ಎಂತ ಸ್ಟೂಡೆಂಟ್ ಆಗಿದ್ರು ಅನ್ನೋದನ್ನು ತೋರ್ಸುತ್ತೆ. ಟೀಚರ್ ಕೊಟ್ಟ ಹೋಮ್ವರ್ಕ್ ಅನ್ನ ಮಾಡ್ಕೊಂಡು ಬಂದಿದ್ದಕ್ಕೇನೆ ಇವತ್ತು ಆ ಪೊಸಿಷನ್. ಏನ್ ಸರ್, ಹೇಗಿತ್ತು ನಿಮ್ಮ school days?
Yes sir. Yes sir.
Nagegowda sir, yes sir, ನಿಮ್ದು ಕೇಳ್ತೀನಿ ನಾಗೇಗೌಡ ಸರ್.
ಬಹಳ ಚೆನ್ನಾಗಿದೆ ಸರ್. ಆಕ್ಚುಲಿ ನಮಗೆ ಯಾಕಂದ್ರೆ ಕೆಲವೊಂದು ಟೈಮ್ ನಾಲೆಜ್ ಹಾ ಕೇಳಿಸ್ತಾ ಇಲ್ಲ ಸರ್.
ನಿಮ್ಮ ಸ್ಕೂಲ್ ಡೇಸ್ ಹೇಗಿತ್ತು ಸರ್? ನಿಮ್ಮ ಸ್ಕೂಲ್ ಡೇಸ್ ಹೇಗಿತ್ತು?
ಏ ನಮ್ಮ ಸ್ಕೂಲ್ ಡೇಸ್ ಎಲ್ಲ ಬಹಳ ಚೆನ್ನಾಗಿತ್ತು ಸರ್.
ಎಸ್, ಆ ಆ ಆ ಕ್ವಾಲಿಟಿ, ಆ ಹೋಮ್ವರ್ಕ್ ಅನ್ನು ಒಪ್ಪಿಸುವ ಕ್ವಾಲಿಟಿಯೇ ಇವತ್ತು ನಿಮ್ಗೆ ಆ ವಿಡಿಯೋವನ್ನ ಒಂದೇ ದಿನದಲ್ಲಿ ಎರಡು ಸಲ ನೋಡುವಷ್ಟು ಪ್ರೇರಣೆ ನೀಡಿದೆ.
ಸರ್ ನಾವು ಯಾಕಂದ್ರೆ ಎಷ್ಟು ಹೌದು, hundred percent sir.
Congratulation sir.
Thank you sir, thank you. ಯಾಕಂದ್ರೆ ನಾವೆಲ್ಲ ಇಷ್ಟ್ ಏನ್ ಮಾಸ್ಟರ್ ಹೇಳ್ತಾರ ಅದನ್ನ ಫಾಲೋ ಮಾಡ್ತೀವಿ ಸರ್. ಯಾಕ ಅದು ಇಂಪಾರ್ಟೆಂಟ್ ಫಸ್ಟ್.
ಮಾಸ್ಟರ್ಸ್ ಒಂದ್ ಮಾತು ನೆನ್ಪಿಟ್ಕೊಳ್ಳಿ, ಮಾಸ್ಟರ್ ಆಗ್ಬೇಕು ಅಂದ್ರೆ ನಾವು ಪ್ರತಿಯೊಂದರಲ್ಲೂ ಮಾಸ್ಟ್ರಿ ಪಡಿತಾ ಹೋಗ್ಬೇಕು. ಮಾಸ್ಟರ್ ಅಂದ್ರೆ ಗುರು. ನಮ್ಗೆ ಗುರುತ್ವ ಬೇಕು ಅಂದ್ರೆ ನಮ್ಮೊಳಗಿನ ಲಘುತ್ವವನ್ನ ನಾವು ಕಳಚ್ಕೊಳ್ಳೋದಕ್ಕೆ ಸಿದ್ಧ ಆಗಿರ್ಬೇಕು. ಅದನ್ನ ಹಾಗೆ ತಗಲು ಹಾಕೊಂಡು ನಾವು ಗುರು ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಲಘುತ್ವವನ್ನ ಕಳ್ಕೊಂಡ್ರೆ ಮಾತ್ರ, ಕಳಚ್ ಕಳಚ್ಕೊಳ್ಳೋದಕ್ಕೆ ರೆಡಿ ಇದ್ರೆ ಮಾತ್ರ ನಮ್ಗೆ ಗುರುತ್ವ ಬರುತ್ತೆ. ಮತ್ತೆ ಡಾಕ್ಟರ್ ನಾಗೇಗೌಡ ಅವರು ಫಾರ್ that ಆ ಗುರುತ್ವಕ್ಕೆ is a mark. Thank you sir, thank you so much.
Okay, welcome.
ಹಾ ಸುಜಾತ ಮೇಡಮ್ ಒಂದ್ ನಿಮಿಷ. ಆ हिंदी के दोस्तों, मराठी के दोस्तों, पहला वाला सवाल था शोभा मैडम ने जो पूछा था, उनका एक्सपीरियंस उन्होंने एक शेयर किया कि मेरा बॉडी झुक के जमीन पर जमीन पे बार बार लग रही थी और मैं सांसों पे ध्यान दे रही थी और बॉडी झुक के जमीन को लग रही थी। ये क्या है समझ में नहीं आ रहा। और उनसे छोटा सा सवाल हमने पूछा कि कितने सालों से मेडिटेशन कर रहे हैं, तो उन्होंने कहा कई सालों से। तो उनको थोड़ा सा डांटा, इतने सालों से मेडिटेशन कर रहे हैं, पत्री सर के बुक्स हैं, पत्री सर एक लाख किताब पढ़कर सिक्सटी फाइव छोटे छोटे बुक्स में अपना विजडम दिए हैं, इतने छोटे छोटे, जैसे कि संपूर्ण आ, जंगल में ढूंढ कर, जड़ी बूटियों को ढूंढ कर मेडिसिन के लिए उसकी बूंद बनाते हैं, वैसे अमृतमय बूंद बनाए हैं, वो भी नहीं पढ़ते हम। और नो प्रॉब्लम नहीं पढ़ते हैं तो पत्री सर ने कहा दूसरों के अनुभव सुनिए, इतने साल में एक भी ऐसा अनुभव नहीं सुना, बॉडी ऐसे हिल ऐसे होता है करके, तो क्या सीखा हमने?
कुछ सवालों के लिए हमें जवाब ढूंढने की इच्छा, तमन्ना, उसकी तड़प होनी चाहिए। हर सवाल के लिए रेडी रेडीमेड जवाब नहीं पूछना चाहिए। ये उनको थोड़ा सा डांटा और डांटने के बाद सारे मास्टर्स उनको अनम्यूट करके तालियां दी। वो तालियां इसीलिए कि इतने डांटते हुए भी वे चुपचाप उसे रिसीव करते हुए, सुनते हुए चुपचाप सहनशीलता से बैठी थी। ये उसके सहनशीलता ही प्रगति है, पत्री सर का वाक्य। सहन ही प्रगति, सहनवे प्रगति, सहने प्रगति। तो उनकी सहनशीलता के लिए सारे मास्टर्स उनके लिए तालियां दी। ये उनकी प्रगति का लक्षण है। और दूसरा डॉक्टर नागेगौड़ा, कल हमने कहा था आप सबसे कि स्पिरिचुअल रियलिटी सीडी देखिए, कई सारे प्रश्नों के उत्तर मिलेंगे। तो उन्होंने अभी पूछा ना ये कौन से प्रोफेशन में है, दो बार उन्होंने इंग्लिश वीडियो को दो बार देखा और उन्होंने कहा मेरे कई प्रश्नों के कई प्रश्नों के कई प्रश्नों के उत्तर मिल गए। तो वो है एक मास्टर बनने की क्वालिटी। एक होमवर्क देते हैं तो होमवर्क को सबमिट करना कि हाँ ऐसा ऐसा है। कल आपने कहा था मैंने दो बार देखा और मुझे सारे सवालों के जवाब मिल गए। This is homework. इधर सुने इधर भूले तो क्या बोले। तो इसीलिए उनके स्कूल डेज को याद किया और उसे इसीलिए वो इतने इस पद तक पहुंचे। और उन्होंने कहा मैं कुछ नहीं जानता सर, मास्टर जो बोलते हैं वो मैं फॉलो करता हूं। तो इसके लिए उनसे कहा गया मास्टर बनने के लिए मास्टरी चाहिए हमें अपने ऊपर। मास्टर यानी गुरुत्व, गुरु, गुरुत्व के लिए अपना लघुत्व छोड़ना पड़ता है। जो अपने लघुत्व को छोड़ने के लिए तैयार होते हैं वो मात्र वे ही गुरु बन सकते हैं। अगर लघुत्व के लिए लटके हुए रहते हैं, अटके हुए रहते हैं, तो लघु बनकर ही रहते हैं। Okay, yes, thank you masters. Yes Sujatha madam ಇಷ್ಟೊತ್ತಕ wait ಮಾಡ್ಬೇಕಾಯ್ತು ನೋಡ್ರಿ. ಏನೋ ಹೇಳ್ಬೇಕಂತಿದ್ರಲ್ಲ ಸುಜಾತ ಮೇಡಮ್.
ಅನ್ಮ್ಯೂಟ್ ಮಾಡ್ಕೊಡ್ರಿ.
ಮಾತಾಡಿ ಮೇಡಮ್, ಮಾತಾಡಿ ಮಾತಾಡಿ.
ಅನ್ಮ್ಯೂಟ್ನಲ್ಲಿ. ಹಾ ಸರ್. ಹಾ ಸರ್, ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ನಾನು ನಿನ್ನ ಎರಡ್ ಸರಿ ನೋಡಿನಿ ಸರ್ ವಿಡಿಯೋ.
ಹ್ಮ್.
ಹಲೋ ಸರ್, ನಿನ್ನ ಎರಡ್ ಸರಿ ನೋಡಿನಿ. ನನ್ಗೂ ಸ್ವಲ್ಪ ಅದ್ರದ ಇದು ಆಗ್ತಾ ಇದೆ ಸರ್. ಬೆನ್ನಲ್ಲಿ ಸ್ವಲ್ಪ ಜೋಮ್ ಹಿಡಿಯೋದು, ಅಲ್ಲಿ ಆಮೇಲೆ ಸ್ವಲ್ಪ ಮೇಲೆ, ಆಮೇಲೆ ತಲೆ ಮೇಲೆ ಹಂಗೆಲ್ಲ ಆಗ್ತದೆ ಸರ್. ಅದಕ್ಕೆ ತಮ್ಗೆ ತಿಳಿಸೋಣ ಅಂತ ಕೇಳ್ಬೇಕು ಏನು ಅಂತ ಅಲ್ಲತ್ತೀನಿ ಸರ್ ನಾ.
ಆ ವಿಡಿಯೋದಾಗ ಉತ್ತರ ಸಿಕ್ತಲ್ಲ ನಿಮ್ಗೆ?
ಹಾ ಸಿಕ್ಕಿ ಸರ್. ಮತ್ತನು ತಮ್ ತಾಯಿ.
ಅದನ್ನ ಹೇಳ್ರಿ ಪೈಲ. ಓಕೆ, thank you madam, thank you.
ಹಾ ತಿಳಿದ sir. ಬಾಳ ಆಗಿತ್ತು ಸರ್. ಸರಿ ನೋಡಿನಿ ಸರ್ ನಾನು. ನಮ್ಗೆ ಯಾವ್ಯಾವ ರೀತಿ ಆಗಿ ಅಂತ ಅದ್ರಾಗ್ನು ಕಾಣ್ಸೆ ಸರ್ ನನಗ್.
ಎಷ್ಟ್ ಸಲ ನೋಡಿದ್ರಿ?
ಎರಡ್ ಸರಿ ನೋಡಿನಿ ಸರ್ ನಾನು.
Very good, very good. Thank you madam, thank you so much. Thank you.
ಬಾಳ ಖುಷಿ ಆಯ್ತು ಸರ್. ನಿನ್ನ ಶೇರ್ ಮಾಡಿದ ವಿಡಿಯೋ ಪ್ರತಿಯೊಂದು ನೋಡ್ತೀನಿ ಸರ್ ನಾನು. ಅದನ್ನು ನೋಡಿನಿ ಬಾಳ sir.
Okay, thank you, thank you so much.
ಹಾ sir.
Thank you madam. Sujatha Dangre madam.
ನಮ್
Okay okay,
ಹಾ sir.
Atma Namaste, sir. Good morning, sir.
ನಮಸ್ತೆ, Good morning.
Yesterday, yesterday I saw the full video and I was, I was able to understand the reality of dhyana.
Hmm hmm
क्यों करना है spirituality में, what is the value of that dhyana, or each and every step, how the cosmic rays affects our body and uh, different astral bodies, how it comes from the universe and what are the benefits. Means बहुत सारा देखा, बहुत समझ में आया, लेकिन I am not able to express, sir. But it was a wonderful experience going deep in this.
क्या congratulation.
And real, real means I thought that whatever I am doing now under the guidance of the sir, really I am uh, thankful to meet you and continue with this journey. I feel I will continue not for forty-one days, but as long as I can, it's possible for me.
Thank you.
And really, it gave me all the, all the detailed knowledge of it.
Yes,
Thank you, sir. Thank you, sir.
thank you ma'am, thank you. Masters, Sujatha Dangre madam ಅವರು ಆ ವಿಡಿಯೋ ನೋಡಿದ್ದಾರೆ. ಆ ವಿಡಿಯೋ ನೋಡಿ ಅವರೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಂಡಿದ್ದಾರೆ ಮತ್ತು ಅವರ ಪ್ರೋಗ್ರೆಸ್ಗೆ ಅವರಿಗೆ ತೃಪ್ತಿ ಇದೆ. ಅವರು ಕೃತಜ್ಞತಾ ಭಾವದಿಂದ ತುಂಬಿದ್ದಾರೆ. ओके, इतना सब हुआ, लेकिन कल के होमवर्क के बारे में किसी ने चर्चा तक नहीं की। कल मैंने एक सवाल दिया था, ठीक है, कल का वीडियो दोबारा देखिए, क्या सवाल था, और उस सवाल को लेकर आएंगे तो उसका जवाब मिलेगा, लेकर नहीं आएंगे तो नहीं मिलेगा। Thank you, thank you, thank you so much masters. जितनी भूख होती है उतना खाना परोसने के लिए नेचर तैयार है। जितने पानी की अभीप्सा होती है उतना खोल के छप्पर पाड़ के देने के लिए नेचर तैयार है। ಅಭೀಪ್ಸ ರಖೋ ಪಾನಿ ಕಿ. ನೀವೆಷ್ಟು ಬಯಸ್ತಿರೋ ಅಷ್ಟು ಕೊಡೋದಕ್ಕೆ ನೇಚರ್ ತಯಾರಾಗಿದೆ. ಪಡ್ಕೊಳ್ಳೋ ಅಭೀಪ್ಸೆ ಇಟ್ಕೊಳ್ಳಿ. Thank you, thank you, thank you so much masters. ಕಲ್ ಮೇಲೆ.